ಮೈಸೂರು ದಸರಾ ಮಹೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾವುತರು ಮತ್ತು ಕಾವಾಡಿಗಳ ಮಕ್ಕಳ ತಾತ್ಕಾಲಿಕ ಶಾಲೆ.
ಮಕ್ಕಳಿಗೆ ಅಲ್ಲಿ ಕಲಿತಾರಂಥ ವಾತಾವರಣನೇ ಬೇರೆ ಇರುತ್ತೆ, ಮತ್ತು ಇದು ಹೊಸ ವಾತಾವರಣ. ನಾವು ಕ್ಲಾಸ್ ರೂಮ್ನ ತುಂಬ ಕಲರ್ಫುಲ್ ಆಗಿ ಅಟ್ರಾಕ್ಟಿವ್ ಆಗಿ ಮಾಡ್ಕೋಬೇಕು.
ಸ್ಟಾರ್ಟಿಂಗ್ ಬಂದಾಗ ಫಸ್ಟ್ ವರ್ಷ ಓ ಇದು ಯಾವ ರೀತಿ ಹೋಗಿ ಅಲ್ಲಿ ಅಡ್ಜಸ್ಟ್ ಆಗೋದು, ಮತ್ತು ಆ ಮಕ್ಕಳು ಕೂರ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು ಅಂದ್ ತುಂಬ ಭಯ ಆಗ್ತಿತ್ತು.
ಸುಮ್ಮನೆ ಏನೋ ಒಂದು ನಾವು ಹೇಳ್ತೀವಿ ಅವ್ರು ಕೇಳ್ತಾರೆ ಅಂದರೆ ಅದು ಖಂಡಿತ ಸಾಧ್ಯ ಇಲ್ಲ.
ನಾವು ಹಿಂದೆ ಟೂ ತೌಸಂಡ್ ಸಿಕ್ಸಲ್ಲಿ ಸ್ಟಾರ್ಟ್ ಮಾಡಬೇಕಂದ್ರೆ ಆ ಮಕ್ಕಳಿಗೆ ನಾವು ಮನೆ ಮನೆಗೆ ಭೇಟಿ ಮಾಡ್ತೀವಲ್ಲ, ಇವರು ಎಲ್ಲ ಹೈಡ್ ಆಗ್ತಾ ಇದ್ರು.
ಅಲ್ಲಿನ ಮಕ್ಕಳಿಗೂ ಈ ಅರಣ್ಯ ಪ್ರದೇಶದಿಂದ ಬಂದಂತಹ ಮಕ್ಕಳಿಗೂ ಯಾವ ರೀತಿಯಾದಂತಹ ಭಿನ್ನತೆಯನ್ನು ಕಾಣ್ತೀರಿ, ವ್ಯತ್ಯಾಸ ಹೇಗಿರುತ್ತೆ?
ತುಂಬ ಆತ್ಮೀಯತೆ ಇದೆ ಅವರಿಗೆ. ಇಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ನಾವು ಅಲ್ಲಿಗೆ ವಾಪಸ್ ಹೋಗ್ತೀವಿ, ನಮ್ಗೆ ಅಲ್ಲೇ ಪ್ರದೇಶ ಇಷ್ಟ ಅಂತ ಹೇಳಿದ್ದು ನಾವು ಕೇಳಿದ್ದುಂಟು. ದಸರಾ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂಥರ ಬೇಜಾರಿರುತ್ತೆ, ಮತ್ತೆ ಬಂದಾಗ ಆ ಆರು ಏಳು ತಿಂಗಳದ ಕತೆಗಳನ್ನ ಮತ್ತೆ ನಮ್ಮ ಹತ್ರ ಶೇರ್ ಮಾಡ್ಕೊತಾರೆ.
ತುಂಬ ಒಂದು ತಾಯಿಯ ವಾತ್ಸಲ್ಯವನ್ನು ಇವ್ರು ಕೊಡ್ತಾ ಇರೋದ್ರಿಂದ ಅಟ್ಯಾಚ್ಮೆಂಟ್ ಜಾಸ್ತಿ ಅವರಿಗೆ.
ನಂತರ ಹೋಗೋದಕ್ಕೆ ನಿಮಗೇನೋ ಬೇಜಾರಾಗುತ್ತಾ?
ಖಂಡಿತವಾಗಿ ಬೇಜಾರಾಗುತ್ತೆ ಸರ್.
ಬೇಜಾರಾಗುತ್ತೆ.
ಫುಲ್ಲು ಕಣ್ಣಲ್ಲಿ ನೀರು ಬರುತ್ತೆ, ನಮಗೂ ಬಂದ್ಬಿಟ್ಟಿದೆ.
ಮಕ್ಕಳು ಎಲ್ಲ ಜೋರಾಗಿ ಬಾಯ್ ಹೇಳ್ತಿರ್ತಾರೆ, ಅವಾಗ ಒಂಥರ ನಮಗೂ ಬೇಜಾರಾಗುತ್ತೆ.
ಎಷ್ಟೋ ಒಂದು ಸಾಂಸ್ಕೃತಿಕವಾದಂತಹ ವ್ಯಕ್ತಿತ್ವ ಮತ್ತು ಪರಿಸರ ವ್ಯಕ್ತಿತ್ವಗಳು ನಮಗೆ ಹೆಚ್ಚು ಪರಿಚಯ ಮಾಡಿಕೊಡ್ತಾರೆ ಅವ್ರ ಕಡೆಯಿಂದ.
ನಮ್ಮ ಪರಿಸರದ ಭಾಗನೇ ಅವರು ಅಂತ ಹೇಳ್ಬೋದು. ಒಳ್ಳೆ ಅನುಭವ ಆಗುತ್ತೆ.
ದಸರಾಕ್ಕೆ ಆನೆಗಳು ಬರುತ್ತೆ, ಆನೆಗಳ ಜೊತೆಗೆ ಮಾವುತರು ಬರ್ತಾರೆ, ಅವರ ಫ್ಯಾಮಿಲಿ ಎಲ್ಲವೂ ಕೂಡ ದಸರಾ ಮುಗಿಯುವವರೆಗೆ ಇಲ್ಲಿಗೆ ಶಿಫ್ಟ್ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಮಕ್ಕಳು ಕೂಡ ಬರ್ತಾರೆ. ಆ ಮಕ್ಕಳ ಎಜುಕೇಷನ್ ಹೇಗೆ ಅನ್ನುವಂತಹ ಪ್ರಶ್ನೆ ಕಾಡುತ್ತೆ. ಯಾಕಂದ್ರೆ ಅಲ್ಲಿ ಹಾಡಿಗಳಲ್ಲಿ ಶಾಲೆಗೆ ಹೋಗ್ತಾ ಇರ್ತಾರೆ, ಇಲ್ಲಿಗೆ ಬಂದ ನಂತರದಲ್ಲಿ ಎಜುಕೇಷನ್ ಕಟ್ ಆಗುತ್ತಾ, ಮುಂದುವರಿಸ್ತಾರೆ ಯಾವ ರೀತಿ ಅಂತ. ಬಟ್ ಸರ್ಕಾರ ಅದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡ್ಕೊಂಡಿದೆ. ನಾನು ಆ ಶಾಲೆಯ ಪಕ್ಕದಲ್ಲೇ ಇದ್ದೇನೆ. ಆನೆಗಳು ಒಂದು ಬದಿಯಲ್ಲಿ ಆನೆಗಳನ್ನ ನೋಡ್ಕೊಳ್ಳುವಂಥ ವ್ಯವಸ್ಥೆ ಇದ್ದರೆ ಅದರ ಜೊತೆಗೆ ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳು ಕಡಿತಗೊಳ್ಳಬಾರ್ದು ಅನ್ನೋ ಉದ್ದೇಶದಿಂದ ಶಾಲಾ ತರಗತಿಗಳನ್ನು ನಡೆಸ್ತಾರೆ. ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ ಮೈಸೂರು, ಸಮಗ್ರ ಶಿಕ್ಷಣ ಕರ್ನಾಟಕ ಮೈಸೂರು, ಮೈಸೂರು ದಸರಾ ಮಹೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾವುತರು ಮತ್ತು ಕಾವಾಡಿಗಳ ಮಕ್ಕಳ ತಾತ್ಕಾಲಿಕ ಶಾಲೆ ಅರಮನೆ ಆವರಣ ಅಂತ ಇದೆ. ಅಂದರೆ ಟೆಂಪ್ರವರಿ, ಈ ದಸರಾ ಸಮಯದಲ್ಲಿ ಬರುವಂತಹ ಮಕ್ಕಳು ಈ ಟೈಮ್ ಇರುತ್ತಲ್ಲ, ಆಗ ಮಾತ್ರ ನಡೆಯುವಂತಹ ಈ ತರಗತಿಗಳು. ಅಲ್ಲಿ ಒಳಗೆ ಯಾವ ರೀತಿ ಎಷ್ಟು ಮಕ್ಕಳಿದ್ದಾರೆ, ಚಟುವಟಿಕೆಗಳು ಯಾವ ರೀತಿ ನಡೆಯುತ್ತೆ, ಎಲ್ಲದರ ಬಗ್ಗೆ ಡೀಟೇಲ್ಸನ್ನು ಕೊಡ್ತೀನಿ, ನನ್ನ ಫಾಲೋ ಮಾಡಿ. ತರಗತಿ ಕೊಠಡಿಯ ಒಳಗೆ ಹೋಗೋಣ. ಒಳಗಡೆ ಹೋಗ್ತಾ ಇದ್ದಾಗೆ ನಿಮಗೆ ಒಂದು ತರಗತಿಯ ಚಿತ್ರಣ ಸಿಗುತ್ತೆ. ಬೇರೆ ಕಡೆ ಯಾವ ರೀತಿ ತರಗತಿಗಳು ನಡೆಯುತ್ತೆ ಅದೇ ರೀತಿಯಾದಂತಹ ಚಿತ್ರಣ ಇಲ್ಲೂ ಕೂಡ ಈ ತಾತ್ಕಾಲಿಕವಾಗಿ ಏನು ಶಾಲೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅಲ್ಲೂ ಅದೇ ರೀತಿಯಾದ ವಾತಾವರಣ. ಜೊತೆಗೆ ಒಂದಷ್ಟು ಮಕ್ಕಳು ಇದ್ದಾರೆ, ಆ್ಯಕ್ಚುಲಿ ಹೆಚ್ಚು ಮಕ್ಕಳಿದ್ದಾರೆ ಅನಿಸುತ್ತೆ. ಈಗ ನಮಗೆ ನಾವು ಬಂದಂಥ ಸಂದರ್ಭದಲ್ಲಿ ಇಷ್ಟೇ ಮಕ್ಕಳಿರುವಂಥದ್ದು. ಶಿಕ್ಷಕರನ್ನು ಕೂಡ ಶಿಕ್ಷಣ ಇಲಾಖೆ ನಿಯೋಜನೆ ಮಾಡಿದೆ. ನಿತ್ಯದ ಚಟುವಟಿಕೆಗಳು ಏನೆಲ್ಲ ನಡಿಬೇಕು ತರಗತಿಯಲ್ಲಿ ಅವುಗಳೆಲ್ಲವನ್ನು ಕೂಡ ಮಾಡುವಂಥ ವ್ಯವಸ್ಥೆಯನ್ನು ಸರ್ಕಾರ ಇಲ್ಲಿ ಮಾಡಿಕೊಂಡಿದೆ. ಅದರ ಬಗ್ಗೆ ನಾನು ಶಿಕ್ಷಕರ ಮೂಲಕವೇ ಮಾತಾಡಿಸ್ತೇನೆ. ಶಿಕ್ಷಕರು ಕೂಡ ಇದ್ದಾರೆ.
ಮೇಡಮ್ ನಮಸ್ಕಾರ, ಹೇಗಿದ್ದೀರಿ? ನಿಮ್ಮ ಹೆಸರು?
ನಾನು ನೂರ್ ಫಾತಿಮಾ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ದಿವ್ಯಾ ಪ್ರಿಯದರ್ಶಿನಿ ಅಂತ.
ನಿಮ್ಮದು?
ಮೊಹಸಿನ್ ತಾಜ್ ಅಂತ.
ಮೂವರು.
ಅಲ್ಲಿ ನಮ್ಮ ಇವರು ಸರ್.
ನಮ್ಮ ನೋಡಲ್ ಆಫೀಸರ್.
ಬನ್ನಿ ಸರ್, ಒಳ್ಳೆ ಟೈಮಿಗೆ ಬಂದಿದ್ದಾರೆ ಸರ್. ತಮ್ಮ ಹೆಸರು, ತಮ್ಮ ಪರಿಚಯ ಮಾಡ್ಕೊಳ್ಳಿ.
Doctor Vijay Kumar B R P.
Vijay Kumar ಅವರು ಬಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮೂವರು ಶಿಕ್ಷಕರು ಇಲ್ಲಿ ಕಾರ್ಯನಿರ್ವಹಿಸಿದಾರಲ್ಲ. ಬೇರೆ ಬೇರೆ ಶಾಲೆಗಳಲ್ಲಿ ಇರುವವರು ಮೇಡಮ್, ಹೇಗೆ ನಿಮ್ಮದು?
ನಾನು ಪ್ರಸ್ತುತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಕ್ರಳ್ಳಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನಮಗೆ ಇಲ್ಲಿ ಮಕ್ಕಳು ಯಾವಾಗ ಇಲ್ಲಿಗೆ ಬರ್ತಾರೆ ಅವಾಗಿಂದನೇ ಮಕ್ಕಳಿಗೆ ಇಲ್ಲಿ ನಾವು ತಾತ್ಕಾಲಿಕ ಶಾಲೆನ ಪ್ರಾರಂಭ ಮಾಡ್ಕೊತೀವಿ. ನಾವು ಆ್ಯಕ್ಚುಲಿ ಹದಿಮೂರನೇ ತಾರೀಕಿಂದಲೇ ಬಂದು ಈ ರೂಮ್ನೆಲ್ಲ ಅಲಂಕಾರ ಮಾಡ್ಕೊಂಡ್ವಿ. ಹದಿನಾರನೇ ತಾರೀಕಿನ ತಾರೀಕಿಂದ ವಿದ್ಯುಕ್ತವಾಗಿ ನಾವು ಮಕ್ಕಳನ್ನೆಲ್ಲ ಕರ್ಕೊಂಡು ಶಾಲೆನ ಪ್ರಾರಂಭ ಮಾಡಿದ್ದೀವಿ.
ಅಂದರೆ ಈ ದಸರಾ ಟೈಮಲ್ಲಿ ಮಾತ್ರ ಈ ಕೊಠಡಿಗಳಲ್ಲಿ ಆಕ್ಟಿವ್ ಇರುವಂಥದ್ದು ಮಕ್ಕಳಿಗಾಗಿ?
ಹೌದು ಹೌದು. ಮಕ್ಕಳಿಗೆ ಅಲ್ಲಿ ಕಲಿತಾ ಇರ್ತಾರೆ, ಶಾಲೆಗೆ ಹೋಗ್ತಾ ಇರ್ತಾರೆ. ಆ ಒಂದು ಇಲ್ಲಿಗೆ ಬಂದ ತಕ್ಷಣ ಈಗ ಪೇರೆಂಟ್ಸ್ ಬಂದಮೇಲೆ ಮಕ್ಕಳು ಆಬ್ವಿಯಸ್ಲಿ ಇಲ್ಲಿಗೆ ಬಂದೇ ಬರ್ತಾರೆ. ಅವರಿಗೊಂದು ಕಲಿಕಾ ಅಂತರ ಆಗಬಾರ್ದು ಅಂತ ಹೇಳಿ ನಮ್ಮ ಶಿಕ್ಷಣ ಇಲಾಖೆ ಇವರಿಗೊಂದು ತಾತ್ಕಾಲಿಕ ಶಾಲೆಯನ್ನು ಇಲ್ಲಿ ಆಯೋಜನೆ ಮಾಡ್ಕೊಂಡಿದೆ. ಹಾಗೆ ಮಕ್ಕಳಿಗೆ ಅಲ್ಲಿ ಕಲಿತಾರಂಥ ವಾತಾವರಣನೇ ಬೇರೆ ಇರುತ್ತೆ, ಮತ್ತು ಇದು ಹೊಸ ವಾತಾವರಣ ಅದೆಲ್ಲ ಇರುತ್ತೆ.
ಹೌದು ಹೌದು.
ಹಾಗಾಗಿ ಅವರಿಗೆ ನಾವು ಕ್ಲಾಸ್ ರೂಮ್ನ ತುಂಬ ಕಲರ್ಫುಲ್ಲಾಗಿ ಅಟ್ರಾಕ್ಟಿವ್ ಆಗಿ ಮಾಡ್ಕೋಬೇಕು, ಅದು ನಮ್ಮ ಫಸ್ಟ್ ಜವಾಬ್ದಾರಿ ಆಗಿರುತ್ತೆ. ಮತ್ತು ಮಕ್ಳಿಗೆ ಏನೇ ಇದ್ರೂ ನಾವು ಬೋರ್ಡಲ್ಲಿ ನಾವು ಡೈರೆಕ್ಟಾಗಿ ಹೇಳಿ ನಮ್ಮ ನಾರ್ಮಲ್ ಮಕ್ಳಿಗೆ ಹೇಳ್ಕೊಡೋದಕ್ಕಿಂತನೂ ಇವರಿಗೆ ಆ್ಯಕ್ಟಿವಿಟಿ ಬೇಸ್ಡಲ್ಲಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಮತ್ತು ನಲಿ ಕಲಿ ಫಾರ್ಮ್ಯಾಟ್ ಮತ್ತು ತುಂಬ ನಾವು ಟಿ ಎಲ್ ಎಮ್ಸ್ಗಳನ್ನ ಈ ಥರ ಎಲ್ಲ ಇಟ್ಕೊಂಡಿದ್ದೀವಿ, ಇದನ್ನೆಲ್ಲ ನಾವು ಬಳಸಿ ಅವರಿಗೆ ಪಾಠ ಮಾಡಿಕೊಡ್ಬೇಕು.
ಅಂದರೆ ಈ ನಲಿ ನಲಿಕಲಿ ಫಾರ್ಮೇಟನ್ನು ಹೆಚ್ಚು ಅಳವಡಿಕೆ ಮಾಡ್ತೀರಿ.
ಮತ್ತು ಅವ್ರಿಗೆ ಆ್ಯಕ್ಟಿವಿಟಿಯಲ್ಲಿ ಇದ್ದರೆ ಮಾತ್ರ ಕೂರೋದು. ನಾವು ಸುಮ್ಮನೆ ಏನೋ ಒಂದು ನಾವು ಹೇಳ್ತೀವಿ ಅವ್ರು ಕೇಳ್ತಾರೆ ಅಂದರೆ ಅದು ಖಂಡಿತ ಸಾಧ್ಯ ಇಲ್ಲ.
ಹಾಂ ಹಾಂ.
ಹಾಗೆ
ಒಂದು ನಾನು ಕೇಳಬೇಕು, ಈ ನೀವು ಈ ಪಟ್ಟಣ ಪ್ರದೇಶಗಳಲ್ಲಿ ಅಥವಾ ಈ ಹಳ್ಳಿಗಾಡಿನಲ್ಲಿ ತರಗತಿಯನ್ನು ನಡೆಸ್ತಿರ್ತೀರಿ, ಅಲ್ಲಿನ ಮಕ್ಕಳಿಗೂ ಈ ಅರಣ್ಯ ಪ್ರದೇಶದಿಂದ ಬಂದಂತಹ ಮಕ್ಕಳಿಗೂ ಯಾವ ರೀತಿಯಾದಂತಹ ಭಿನ್ನತೆಯನ್ನು ಕಾಣ್ತೀರಿ, ವ್ಯತ್ಯಾಸ ಹೇಗಿರುತ್ತೆ?
ಹಾಂ ಮೊದಲನೇದು ಹೇಳಬೇಕು ಅಂದರೆ ಆ ಮಕ್ಕಳಿಗೆ ಅವರ ಪರಿಸರ ಅಂದರೆ ತುಂಬ ಖುಷಿ ಇದೆ. ಅವರ ಕಾಡಿನ ಬಗ್ಗೆ, ಅವರ ಪ್ರಾಣಿಗಳ ಬಗ್ಗೆ ತುಂಬ ಆತ್ಮೀಯತೆ ಇದೆ. ಅವರಿಗೆ ಇಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ನಾವು ಅಲ್ಲಿಗೆ ವಾಪಸ್ ಹೋಗ್ತೀವಿ, ನಮ್ಗೆ ಅಲ್ಲೇ ಪ್ರದೇಶ ಇಷ್ಟ ಅಂತ ಹೇಳಿದ್ದು ನಾವು ಕೇಳಿದ್ದುಂಟು. ಆದರೆ ಈಗ ಇಲ್ಲಿಗೆ ಬಂದ ಮೇಲೆ ಇಲ್ಲಿ ಅನಿವಾರ್ಯವಾಗಿ ಇರಲೇಬೇಕು, ಈಗ ಹೊಂದ್ಕೊಂಡು ನಮ್ಮ ಜೊತೆಗೂ ಚೆನ್ನಾಗಿ ಕಲಿತಾ ಇರ್ತಾರೆ.
ಎಷ್ಟು ಮಕ್ಕಳಿದ್ದಾರೆ ಮೇಡಮ್? ಎಲ್ಲಿಂದ ಯಾವ ತರಗತಿಯವರೆಗೆ ಚಟುವಟಿಕೆಗಳು ನಡೆಯುತ್ತೆ ಮತ್ತು ಎಷ್ಟು ಮಕ್ಕಳಿದ್ದಾರೆ ಇಲ್ಲಿ?
ನಮಗೆ ಒಟ್ಟಿಗೆ ಸದ್ಯಕ್ಕೆ ಇಪ್ಪತ್ತೈದರಿಂದ ಇಪ್ಪತ್ತೇಳು ಮಕ್ಕಳು ಬರ್ತಾ ಇದ್ದಾರೆ. ಇನ್ನು ಎರಡನೇ ಆನೆ ತಂಡ ಬಂದ ಮೇಲೆ ಮಕ್ಕಳ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತೆ. ಎಲ್ಲ ಒಂದರಿಂದನೂ ಒಂಬತ್ತನೇ ತರಗತಿಯ ಮಕ್ಕಳವರೆಗೂ ನಮಗಿಲ್ಲಿ ಮಕ್ಕಳು ಸಿಗ್ತಾರೆ ಸರ್.
ಈ ಟೈಮಲ್ಲಿ ರೆಗ್ಯುಲರ್ ಆಗಿ ಬರ್ತಾರಾ, ನಡುವಲ್ಲಿ ಬ್ರೇಕ್ ಆಗೋದು?
ರೆಗ್ಯುಲರ್ ಆಗಿ ಬರ್ತಾರೆ. ನಾವು ಮಾರ್ನಿಂಗ್ ಪ್ರೇಯರಿಂದ ಸ್ಟಾರ್ಟ್ ಮಾಡಿ ಪ್ರೇಯರ್ ಮಾಡಬೇಕು. ಮತ್ತು ಅವರಿಗೆ ಪ್ರೀ ಕ ಲರ್ನಿಂಗ್ ಆ್ಯಕ್ಟಿವಿಟೀಸ್ ಅಂದರೆ ಈಗ ಒಂದು ಹಾಡು ಆಗಿರ್ಬೋದು, ಕತೆ ಆಗಿರ್ಬೋದು, ಹಾಗೆ ಹೇಳಿ ಅವರಿಗೆ ನಾವು ಕಲಿಕೆ ಕೂರಿಸ್ಕೋಬೇಕು. ನಾವು ಕೂತ್ಕೊಂಡ್ಮೇಲೆ ಅವ್ರಿಗೆ ಏನಾದರೂ ಆ್ಯಕ್ಟಿವಿಟಿಗೆ ನಾವು ಅವ್ರನ್ನ ಒಂದನೇ ಕ್ಲಾಸ್ ಸಪ್ರೇಟು ಅಥವಾ ಏಜ್ ವೈಸ್ ನಾವು ಗ್ರೂಪ್ ಮಾಡ್ಕೊತೀವಿ. ಗ್ರೂಪ್ ಮಾಡ್ಕೊಂಡು ನಾವು ನಾಲ್ಕು ಜನ ಟೀಚರ್ಸ್ಗಳು ಒಂದೊಂದು ಗ್ರೂಪ್ನ ನಾವು ಹ್ಯಾಂಡ್ಲ್ ಮಾಡಿಕೊಂಡು ಆ್ಯಕ್ಟಿವಿಟಿ ಬೇಸ್ಡಲ್ಲಿ ಅವ್ರಿಗೆ ಬರೆಯೋಕ್ಕಿರುತ್ತೋ ಕಲ್ಸೋಕ್ಕಿರುತ್ತೋ ಅದನ್ನು ಮಾಡಿಬಿಟ್ಟು ಆಮೇಲೆ ಊಟದ ನೆಕ್ಸ್ಟ್ ಅವ್ರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನಾವು ಹೆಚ್ಚಿನ ಒತ್ತನ್ನು ಕೊಡ್ತೀವಿ.
ಫುಡ್ ಎಲ್ಲ ಏನು ಕೊಡ್ತೀರಿ? ಇಲ್ಲೇ ಮಾಡ್ತೀರಾ ಅಥವಾ ಹೇಗೆ ಅದರ ಮಧ್ಯಾಹ್ನ ಊಟದ?
ಇಲ್ಲ, ನಮ್ಮ ನಮ್ಮ ಶಿಕ್ಷಣ ಇಲಾಖೆಯಿಂದನೇ ಇಸ್ಕಾನ್ ವತಿಯಿಂದ ಬರುತ್ತೆ ಅಕ್ಷರದಾಸೋಹ ಕಾರ್ಯಕ್ರಮದ ಅಡಿಯಲ್ಲಿ. ಅವರಿಗೆ ಒಂದು ವಾರದ ಮೆನು ರೆಡಿಯಾಗಿರುತ್ತೆ, ಅದು ಬರುತ್ತೆ. ಮಕ್ಕಳೆಲ್ಲ ಖುಷಿಯಿಂದ ಎಲ್ಲ ಊಟ ಮಾಡಿಕೊಂಡು ಇರ್ತಾರೆ.
ಆ ಕಾಡಿನ ಕಥೆಗಳನ್ನ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡ್ಕೊಳ್ತಾರೆ, ಅಲ್ಲಿನ ವಾತಾವರಣ ಹೇಗೆ ಎಲ್ಲ
ಹೇಳ್ತಾ ಇರ್ತಾರೆ ಹೇಳ್ತಾ ಇರ್ತಾರೆ. ಮತ್ತೆ ಇಲ್ಲಿ ಹೋದ್ಮೇಲೆ ನೆಕ್ಸ್ಟು ದಸರಾ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಒಂಥರ ಬೇಜಾರಿರುತ್ತೆ.
ಹ್ಮ್.
ಮತ್ತೆ ಬಂದಾಗ ಆ ಆರು ಏಳು ತಿಂಗಳದ ಕತೆಗಳನ್ನ ಮತ್ತೆ ನಮ್ಮ ಹತ್ರ ಶೇರ್ ಮಾಡ್ಕೊತಾರೆ, ಖುಷಿ ಆಗುತ್ತೆ. ಇಲ್ಲಿಗೆ ಬಂದ್ಮೇಲೆ ಮ- ನಮ್ಮನ್ನ ಅಷ್ಟು ಆತ್ಮೀಯತೆಯಿಂದನೂ ಕಾಣ್ತಾರೆ, ಅವಾಗ ಖುಷಿ ಆಗುತ್ತೆ ಸರ್.
ನೀವೆಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಮೇಡಮ್ ಇಲ್ಲಿ?
ನಾನು ಟೂ ತೌಸಂಡ್ ಸಿಕ್ಸಿಂದ ಇಲ್ಲಿವರೆಗೂ ಮಾಡ್ತಾ ಇದ್ದೀನಿ ಸರ್.
ಆಲ್ಮೋಸ್ಟ್ ಹತ್ರ ಹತ್ರ ಇಪ್ಪತ್ತು ವರ್ಷ ಆಗ್ತಾ ಬಂತು.
ಸೆವೆನ್ ಹಾಂ ಸರ್, ಟ್ವೆಂಟಿ ಇಯರ್ಸ್.
ನೀವು ಶುರು ಮಾಡಿದಾಗಿನ ವರ್ಷಕ್ಕೂ ಈಗಕ್ಕೂ ಯಾವ ರೀತಿಯ ಬದಲಾವಣೆಯನ್ನ ಈ ಶಾಲಾ ಚಟುವಟಿಕೆಗಳಲ್ಲಿ ಜೊತೆಗೆ ಮಕ್ಕಳಲ್ಲಿ ಕಾಣ್ತೀರಿ?
ಹಾಂ ಸರ್, ನಾವು ಹಿಂದೆ ಟೂ ತೌಸಂಡ್ ಸಿಕ್ಸಲ್ಲಿ ಸ್ಟಾರ್ಟ್ ಮಾಡಬೇಕಂದ್ರೆ ಆ ಮಕ್ಕಳಿಗೆ ನಾವು ಮನೆ ಮನೆಗೆ ಭೇಟಿ ಮಾಡ್ತೀವಲ್ಲ, ಇವರು ಎಲ್ಲ ಹೈಡ್ ಆಗ್ತಾಯಿದ್ರು ಅಲ್ಲಿ ಆ ಕೊನೆಯಲ್ಲಿ ಈ ಕೊನೆ.
ಹ್ಮ್.
ನಾವು ಎಲ್ಲ ಹುಡುಕಿ ಹುಡುಕಿ ಮಾತಾಡೋದು ಕಷ್ಟ ಅವ್ರಿಗೆ. ಅವ್ರ ಪೇರೆಂಟ್ಸು ಅಷ್ಟೇ, ನಮ್ಮ ನೋಡಿಬಿಟ್ಟು ಒಳಗಡೆ ಹೋಗಿ ಇದಾಗ್ಬಿಡ್ತಾಯಿದ್ರು.
ಹ್ಮ್.
ಸೊ ಈಗ ಅವರು ಅವ್ರವರೇ ಈಚೆಗೆ ಬಂದು ಸೇರಿಸ್ಕೊಳ್ಳಿ ಸೇರಿಸ್ಕೊಳ್ಳಿ ಅಂತ ಮಕ್ಕಳು ಇಷ್ಟು ಚೆನ್ನಾಗಿ ಈಗ ಮಾತಾಡ್ತಾರೆ.
ಹ್ಮ್.
ಮೊದಲಿಗಿಂತೂ ಈಗಂತೂ ತುಂಬ ಇಂಪ್ರೂವ್ಮೆಂಟ್ಸ್ ಇದೆ.
ಮೇಡಮ್, ನೀವೆಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಸರ್, ನಾನು ನಾಲ್ಕು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಿದ್ದೀನಿ ಸರ್.
ನಿಮ್ಮ ನಿಮ್ಮ ರೆಗ್ಯುಲರ್ ಮಕ್ಕಳಿಗೂ ಇಲ್ಲಿ ಈ ಮಕ್ಕಳಿಗೆ ಪಾಠ ಮಾಡೋದು ಹೇಗೆ ಹೇಗೆ ನಿಮಗೆ ಬೇ
ಅಂತಂದರೆ ನಾನು ಸ್ಟಾರ್ಟಿಂಗ್ ಬಂದಾಗ ಫಸ್ಟ್ ವರ್ಷ ನನಗೆ ಈ ಥರ ಇಲ್ಲಿಗೆ ಡೆಪ್ಯೂಟ್ ಮಾಡಿದ್ದಾರೆ ಅಂದ ತಕ್ಷಣವೇ ಓ ಇದು ಯಾವ ರೀತಿ ಹೋಗಿ ಅಲ್ಲಿ ಅಡ್ಜಸ್ಟ್ ಆಗೋದು ಮತ್ತು ಆ ಮಕ್ಕಳು ಕೂರ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು ಅಂದು ತುಂಬ ಭಯ ಆಗ್ತಿತ್ತು. ಆಮೇಲೆ ಫಸ್ಟ್ ವರ್ಷ ಆ ಥರನೇ ಅನ್ನಿಸ್ತಿತ್ತು. ಮತ್ತು ಸೆಕೆಂಡ್ ಥರ್ಡ್ ಈಗ ಲಾ ಇನ್ನೊಂದು ನಾಲ್ಕನೇ ವರ್ಷ ಈಗ ಮಕ್ಕಳು ನನ್ನ ನೋಡಿದ್ರೆ ಪರಿಚಯ ಆಗ್ಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬರೋ ಮಕ್ಕಳು ಮತ್ತು ಈ ಈ ವರ್ಷವೂ ಒಂದು ಸ್ವಲ್ಪ ಹೊಸಬ್ರಿದ್ದಾರೆ, ಅವರೆಲ್ಲ ಪರಿಚಯ ಇದ್ದಾರಲ್ಲ, ಹಾಗಾಗಿ ನಮ್ಗೆ ಅಡ್ಜಸ್ಟ್ ಆಗಿದೆ ಸರ್.
ಅವರು ಇಷ್ಟು ಇರುವಷ್ಟು ಟೈಮು ಇದ್ದು ನಂತರ ಹೋಗೋದಕ್ಕೆ ನಿಮಗೇನೋ ಬೇಜಾರಾಗುತ್ತಾ?
ಹೌದು ಸರ್, ಖಂಡಿತವಾಗಿ ಬೇಜಾರಾಗುತ್ತೆ ಸರ್.
ಖಂಡಿತವಾಗ್ಲೂ ಬೇಜಾರಾಗುತ್ತೆ.
ಯಾಕಂದರೆ ಅವರು ದಸರಾ ಮುಗಿಸ್ಕೊಂಡು ಹೋಗ್ತೀವಿ ಅಂತಂದಾಗ ಅವರು ಅವ್ರನ್ನ ನಾವು ಆನೆ ಮತ್ತು ಅವರ ಲಾರಿಲೇ ಅಲ್ಲಿ ಹತ್ತಿಸ್ತಾ ಇರ್ತೀವಿ. ಆವಾಗ ನಮ್ಮಲ್ಲಿ ಅವರಲ್ಲೂ ಕಣ್ಣಲ್ಲಿ ನೀರು ಬರುತ್ತೆ, ನಮಗೂ ಬಂದ್ಬಿಟ್ಟಿದೆ.
ನಿಮಗೆ ಹೇಗೆ ಅನಿಸ್ತಾ ಲಾಸ್ಟ್ ಮೂಮೆಂಟ್?
ಇಲ್ಲ, ನಾವು ದಸರಾ ಆದ್ಮೇಲೆ ಇಲ್ಲಿ ಬಂದು ರೂಮ್ನ ವೆಕೆಟ್ ಮಾಡ್ತಾ ಇರ್ತೀವಲ್ವಾ, ಆಲ್ಮೋಸ್ಟ್ ಆನೆ ಎಲ್ಲ ಹತ್ತಾಗೋಷ್ಟ್ರೊಳಗೆ ನಮ್ಮದು ಎಲ್ಲ ಕೆಲಸ ಮುಗ್ದಿರತ್ತೆ. ಆಗ ಹೋಗ್ಬೇಕಾದ್ರೆ ಮಕ್ಕಳು ಎಲ್ಲ ಜೋರಾಗಿ ಬಾಯ್ ಹೇಳ್ತಿರ್ತಾರೆ. ಅವಾಗ ಒಂಥರ ನಮಗೂ ಬೇಜಾರಾಗುತ್ತೆ. ಒಂದೂವರೆ ತಿಂಗಳು ತುಂಬ ಅಟ್ಯಾಚ್ಮೆಂಟ್ ಇರುತ್ತೆ. ಮತ್ತೆ ಹೇಳ್ಬಿಟ್ಟು ಹೋಗ್ತಾರೆ, ನೆಕ್ಸ್ಟ್ ದಸರಾಗೆ ಬರ್ತೀವಿ ಮಿಸ್ ನಾವೇನೆ ಅಂತ ಹೇಳ್ಬಿಟ್ಟು ಹೋಗ್ತಾರಲ್ಲ, ಖುಷಿ ಆಗುತ್ತೆ ಅವಾಗ.
ಮತ್ತೆ ನೀವೇ ಬನ್ನಿ ಅಂತಾರೆ, ನೀವೇ ಟೀಚರ್ಸ್ ಅಂತ, ಮೂರು ಜನ
ಹಾಂ
ಬೇರೆ ಬೇಡ, ನೀವೇ ಬನ್ನಿ ಅಂತ.
ನೀವು ಬರಬೇಕು ಅಂತಾನೂ ಹೇಳಿ ಹೋಗ್ತಾರೆ ಅವರು.
ಹೌದು ಹೌದು, ನೀವೇ ಬನ್ನಿ ಅಂತ ಹೇಳ್ತಾರೆ. ಮತ್ತೆ ಅಲ್ಲಿಂದ ಹೊಸದಾಗಿ ಬಂದಾಗ್ಲೂ ಕೂಡ ಅಷ್ಟೇ ಅಷ್ಟೇ ನಾವು ಕರೆದು ನೋಡಿದ್ರೆ ತಕ್ ಓಡಿ ಬಂದು ತಪ್ಕೊಳ್ಳೋದು, ಮಾತಾಡೋದೆಲ್ಲ ಮಾಡ್ತಾರೆ, ಖುಷಿ ಆಗುತ್ತೆ ಅವಾಗ. ಫಸ್ಟ್ ದಿನ ಲಾಸ್ಟ್ ದಿನ ಏನೋ ಒಂಥರ ಮೆಮೊರೇಬಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಒಂದು ಈ ಒಂದು ಒಂದೂವರೆ ಎರಡು ತಿಂಗಳು ನಿಮಗೂ ಒಂದು ಡಿಫ್ರೆಂಟ್ ವಿಭಿನ್ನವಾದಂಥ ಅನುಭವ ಇದು.
ಹೌದು ಹೌದು, ಖಂಡಿತವಾಗ್ಲೂ ಒಳ್ಳೆ ಮಕ್ಕಳಿಂದನೂ ನಾವು ಕಲಿತೀವಿ. ನಮ್ಮ ಹತ್ರ ಇರೋ ಏನೋ ಒಂದು ಅಲ್ಪ ಸ್ವಲ್ಪನ ನಾವು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀವಿ.
ಒಂದು ಸಮಾಜದ ಬೇರೆ ಬೇರೆ ನಮ್ಮ ಸ್ತರಗಳ ಪರಿಚಯ ನಿಮಗೆ ಆಗುತ್ತೆ, ಎಲ್ಲೆಲ್ಲಿ ಹೇಗೆ ಇರುತ್ತೆ ಅಂತ.
ಖಂಡಿತ ನಮ್ಮ ಪರಿಸರದ ಭಾಗನೇ ಅವರು ಅಂತ ಹೇಳ್ಬೋದು. ಒಳ್ಳೆ ಅನುಭವ ಆಗುತ್ತೆ.
ಮತ್ತಿ ಬಳ್ಳೆ ಮತ್ತು ಮತ್ತಿಗೋಡು, ಈ ದುಬಾರೆ, ಈ ಥರ ಬೇರೆ ಬೇರೆ ಪ್ರದೇಶದಿಂದ ಬಂದಿದ್ದರಿಂದ ಮತ್ತು ತುಂಬ ಕಾಡಿನಿಂದನೂ ಬಂದಿರ್ತಾರೆ.
ಹ್ಮ್. ಹ್ಮ್.
ರಾಂಪುರ ಅದಕ್ಕೆ ರೂಟೇ ಜ ಇಲ್ವಂತೆ ಅಲ್ಲಿ.
ಹಾಂ, ಹೌದು.
ಆ ಮಕ್ಕಳು ಕೆಲವು ಸಲ ಸ್ಕೂಲ್ಗೆ ಹೋಗ್ದೇ ಇರೋವಂತಹ ಮಕ್ಕಳು ಸಹ ಅಲ್ಲಿನ ಶಾಲೆ ಡೆಪ್ಯೂಟ್ ಮಾಡಿಕೊಂಡು ಮತ್ತು ನಾವು ಇಲ್ಲಿ ಕರೆಸ್ಕೊಂಡು ಅದನ್ನು ಸಹ ಅನುಭವ ಆಗಿದೆ ಸರ್.
ಬಿ ಆರ್ ಪಿ ಆಗಿರುವ ವಿಜಯ್ ಕುಮಾರ್ ಅವರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ನಿಮ್ಮ ನೀವು ಬೇರೆ ಬೇರೆ ತ ಶಾಲೆಗಳನ್ನ ನೋಡ್ತಾ ಇರ್ತೀರಿ, ನಿಮ್ಮ ಅಂಡರ್ಲಿ ಇರುತ್ತೆ, ನೀವು ಆ ಚಟುವಟಿಕೆಗಳನ್ನ ಎಲ್ಲವನ್ನು ಅಬ್ಸರ್ವ್ ಮಾಡ್ತಾ ಇರ್ತೀರಿ. ಇದು ಒಂದು ಡಿಫ್ರೆಂಟ್ ಆದಂಥ ವ್ಯವಸ್ಥೆ, ಹೇಗೆ ಹೇಗೆ ಭಿನ್ನತೆ ಕಾಣುತ್ತೆ ನಿಮಗೆ?
ಈಗ ಮೇಡಮ್ ಹೇಳ್ದಾಗೆ ವಿಭಿನ್ನ ಕಾಡು ನೆಲೆಯಿಂದ ಬಂದಿದ್ದಾರೆ. ಫಸ್ಟ್ ಅವರನ್ನು ಒಂದು ಹೊಂದಾವಣಿಕೆ ಮಾಡಿಸ್ತಾರೆ ಟೀಚರ್ಸು.
ಹಾಂ ಹಾಂ
ಅವರ ವಿಭಿನ್ನ ಸಂಸ್ಕೃತಿ, ಇವರ ವಿಭಿನ್ನ ಸಂಸ್ಕೃತಿಗಳನ್ನು ಒಂದುಗೂಡಿಸಿ ಪರಸ್ಪರವನ್ನು ಹೊಂದಾಣಿಕೆ ಮಾಡಿ ಆಮೇಲೆ ಆ್ಯಕ್ಟಿವಿಟಿ ಬೇಸ್ ಮೇಲೆ ಪಾಠನ ಪ್ರಾರಂಭ ಮಾಡೋದು ಒಂದು ರೀತಿ ಎಕ್ಸ್ಟ್ರಾ ಆರ್ಡಿನರಿ ಎಕ್ಸ್ಪೀರಿಯನ್ಸ್ ಆಯ್ತದೆ ಸರ್. ಔಪಚಾರಿಕ ಶಿಕ್ಷಣಕ್ಕಿಂತ ಒಂದು ರೀತಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇಲ್ಲಾಗುತ್ತೆ.
ಒಂದು ನಿಮ್ಮಲ್ಲಿ ನಿಮಗೆ ವೃತ್ತಿಯಲ್ಲಿ ವಿಭಿನ್ನ ಅನುಭವ ಆದರೆ, ಮತ್ತೆ ನಿಮಗೆ ವ್ಯಕ್ತಿಗತವಾಗಿ ನಿಮ್ಮ ಜೀವನದಲ್ಲಿ ಒಂದು ವಿಭಿನ್ನ ಅನುಭವ ಅಂತ.
ಹೌದು, ಹಾಂ, ಹೌದು ಹೌದು, ಸತ್ಯ ಸತ್ಯ ಸರ್, ಖಂಡಿತವಾಗಿ ಸತ್ಯ ಸರ್. ಎಷ್ಟೋ ಒಂದು ಸಾಂಸ್ಕೃತಿಕವಾದಂತಹ ವ್ಯಕ್ತಿತ್ವ ಮತ್ತು ಪರಿಸರ ವ್ಯಕ್ತಿತ್ವಗಳು ನಮಗೆ ಹೆಚ್ಚು ಪರಿಚಯ ಮಾಡಿಕೊಡ್ತಾರೆ ಅವ್ರ ಕಡೆಯಿಂದ. ಅದು ನಿಜವಾಗಿ ವಾಸ್ತವವಾಗಿ ನಮಗೆ ಒಳ್ಳೆಯ ಅನುಭವ.
ಇನ್ನೊಂದು ಈ ಪಠ್ಯ ಚಟುವಟಿಕೆ, ಅದರ ಆಚೆಗಿನ ಚಟುವಟಿಕೆ ಬಿಟ್ಟು ಬೇರೆ ಏನಾದರೂ ಹೊಸತನವನ್ನು ಕಲಿಸುವಂಥ ಪ್ರಯತ್ನವನ್ನು ಮಾಡ್ತೀರಾ ಹೇಗೆ?
ಹಾಂ, ಖಂಡಿತ ಸರ್. ಈಗ ಮಧ್ಯಾಹ್ನ ಊಟ ಆದಮೇಲೆ ಕ್ರಾಫ್ಟು, ಡ್ರಾಯಿಂಗು, ನೃತ್ಯ ಪ್ರದರ್ಶನಗಳು ನಡೀತದೆ. ಜೊತೆಗೆ ಏನಂದರೆ ಮಕ್ಕಳ ದಸರಾದಲ್ಲಿ ಅವ್ರಿಗೆ ವಿಶೇಷವಾದ ಸಮಯವನ್ನು ಕೊಟ್ಟು ಅವ್ರದ್ದೇ ಪರ್ಫಾರ್ಮೆನ್ಸ್ಗೆ ಒಂದು ನಿಗದಿತವಾದ ಸಮಯ ಫಿಕ್ಸ್ ಮಾಡ್ತಾರೆ. ಆಗ ಆಮೇಲೆ ಉದ್ಘಾಟನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಟೀಚರ್ಸು ಒಳ್ಳೆಯ ನೃತ್ಯವನ್ನು ಅಭ್ಯಾಸ ಮಾಡಿಸ್ತಾರೆ. ತುಂಬ ಆಸಕ್ತಿಯಿಂದ ಮಾಡ್ತಾರೆ ಅವರು.
ಇನ್ನೊಂದು ಅದೇ ಅವರ ಹಾಡಿಯಲ್ಲಿ ಕಲಿಯುವಂಥ ಪ್ರಕ್ರಿಯೆ, ಕಲಿಸುವಂಥ ಪ್ರಕ್ರಿಯೆ ಬೇರೆ ರೀತಿಯಾಗಿ ಇರುತ್ತೆ. ಅಲ್ಲಿನ ವಾತಾವರಣಕ್ಕೆ ತಕ್ಕಾಗೆ ಅಲ್ಲಿನ ಶಿಕ್ಷಕರು ಮಾಡ್ತಾರೆ. ಇಲ್ಲಿ ಬಂದಾಗ ನಿಮಗೂ ಒಂದು ಚಾಲೆಂಜು, ಬಟ್ ಅದನ್ನು ಮಕ್ಕಳು ಯಾವ ರೀತಿ ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ತಾರೆ?
ಈಗಾಗಲೇ ಹೇಳ್ದಂಗೆ ಆ್ಯಕ್ಟಿವಿಟಿ ಬೇಸ್ ಮೇಲೇ ರೈಮಿಂಗ್ಸು, ಡ್ಯಾನ್ಸ್ ಮೂಲಕನೇ ಪಾಠ ಶುರು ಮಾಡೋದು. ನೇರವಾಗಿ ಔಪಚಾರಿಕ ಶಿಕ್ಷಣದ ಥರ ಪಾಠ ಶುರು ಮಾಡಿದ್ರೆ ಖಂಡಿತ ಅವರು ಸ್ಪಂದಿಸಲ್ಲ. ಅವರು ಡ್ಯಾನ್ಸು ಹಾಡೋದು ಮಾಡಿ ಆಮೇಲೆ ಕೂರಿಸಿ ಸಮಾಧಾನ ಮಾಡಿ ತುಂಬ ಒಂದು ತಾಯಿಯ ವಾತ್ಸಲ್ಯವನ್ನು ಇವ್ರು ಕೊಡ್ತಾ ಇರೋದ್ರಿಂದ ಅಟ್ಯಾಚ್ಮೆಂಟ್ ಜಾಸ್ತಿ ಅವರಿಗೆ. ಆ ಆಟ ಏನೇ ಹೋಮ್ವರ್ಕ್ ಕೊಟ್ಟರು ಕೂಡ ಬರೆದು ತೋರಿಸ್ತಾರೆ, ಮೇಡಮ್ ನಂದು ಕಂಪ್ಲೀಟ್ ಆಗಿದೆ ನೋಡಿ ಅಂತ ಕಾಂಪಿಟೇಷನ್ ಮೇಲೆ ಬಂದು ತೋರಿಸ್ತಾರೆ. ಆ ಮಟ್ಟಿಗೆ ಮಕ್ಕಳನ್ನ ಹೊಂದಾವಣಿಕೆ ಮಾಡ್ಕೊಂಡಿದ್ದಾರೆ ಸರ್.
ಇನ್ನು ಅವ್ರಿಗೂ ಕೇಳಿದೆ ನಾನು, ಅದನ್ನು ನಿಮಗೂ ಕೇಳ್ತೀನಿ. ಅವ್ರು ಇಲ್ಲಿಂದ ಈ ತರಗತಿಯನ್ನು, ಈ ಅರಮನೆಯನ್ನು ಬಿಟ್ಟು ಹೋಗ ವಾಪಸ್ ಹೋಗಲೇಬೇಕು. ಆ ಟೈಮ್ ನಿಮಗೆ ಯಾವ ರೀತಿ ಭಾವನಾತ್ಮಕವಾಗಿ?
ಎಲ್ಲ ಎಲ್ಲ ಒಂದು ಕಡೆ ನಾವು ನಮ್ಮ ವಾಸ್ತವಿಕ ಬದುಕನ್ನು ಮರೆತು ಇಲ್ಲಿ ಸೆಟ್ಲಾಗಿರ್ತೀವಿ. ಒಂದು ಸ್ವಲ್ಪ ದಿನ ಬೇಕು ನಾವು ಈ ವಾತಾವರಣದಿಂದ ಹೊರಗಡೆ ಬರೋಕ್ಕೆ. ಒಂಥರ ಹೊಂದ್ಕೊಬಿಟ್ಟಿರ್ತೀವಿ ಬೆಳಗ್ಗೆಯಿಂದ ಸಂಜೆ ಗಂಟಿದ್ದು, ಮತ್ತೆ ಅಲ್ಲಿಗೆ ಹೋಗ್ಬೇಕಾದ್ರೆ ನಮಗೂ ಒಂಥರ ಫೀಲ್ ಖಂಡಿತ ಆಗುತ್ತೆ ಸರ್.
Thank you sir ಮಾತಾಡಿದ್ದಕ್ಕೆ. ಮೇಡಮ್, ಕೊನೆಯದಾಗಿ ನಿಮ್ಮನ್ನು ಕೇಳ್ತೀನಿ. ಒಂದು ಬೇರೆ ಬೇರೆ ಹಾಡಿಗಳಿದ್ದಾವೆ, ಹಾಡಿಗಳಲ್ಲಿ ಜನರಿದ್ದಾರೆ, ಮಕ್ಕಳಿದ್ದಾರೆ. ಅನೇಕ ಮಂದಿ ಶಿಕ್ಷಣದ ಕಡೆಗೆ ಒಲವನ್ನು ಹೊಂದಿರೋದಿಲ್ಲ. ಕೆಲವರಿಗೆ ಶಿಕ್ಷಣದ ಬಗ್ಗೆ ಮಾಹಿತಿ ಇರುತ್ತೆ, ಮಕ್ಕಳನ್ನ ಕಲಿಸ್ತಾರೆ. ಆದರೆ ಅನೇಕರಿಗೆ ಏನಿರುತ್ತೆ, ನಾವು ಹಿಂಗೆ ಬಂದಿದ್ದೀವಿ, ಒಟ್ಟಾಗಿ ಮಕ್ಕಳದೊಂದು ಜೀವನ ಬಂದರೆ ಸಾಕು, ನಮ್ಮ ಹಾದಿಲ್ಲ ಬಂದರೆ ಸಾಕು, ಆ ಮನಸ್ಥಿತಿ ಇರುತ್ತೆ. ನೀವು ಬೇರೆ ಬೇರೆ ವರ್ಗದ ಮಕ್ಕಳನ್ನು, ಈ ಹಾಡಿ ಮಕ್ಕಳನ್ನು ನೋಡಿದ ಕಾರಣಕ್ಕಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ, ಏನು ಸ ನಿಮ್ಮ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊಳ್ತೀರಿ ಅಂತ ಮನಸ್ಥಿತಿ ಇರೋರನ್ನ?
ಖಂಡಿತವಾಗ್ಲೂ ಈ ಒಂದು ಬುಡಕಟ್ಟು ಜನಾಂಗದಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಸಮಾಜದಲ್ಲಿ ಒಂದು ಮುಖ್ಯ ಇದಕ್ಕೆ ವಾಹಿನಿಗೆ ಬರಲೇಬೇಕು. ಅವರು ಅವರಿಗೂ ಕೂಡ ಅವಕಾಶಗಳು ಸಾಮಾಜಿಕವಾಗಿ ಸಿಗಲೇಬೇಕು. ಕೆಲವು ಪೇರೆಂಟ್ಸ್ಗಳಿಗೆ ತುಂಬ ಆಸಕ್ತಿ ಇದೆ. ನಾನು ಈ ಈ ಒಂದು ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋದಂದರೆ ಅರ್ಜುನ ಮಾವುತ ಇದ್ರಲ್ಲ, ಅವರ ಮಕ್ಕಳು ಗೌತಮ್ ಅಂತೂ ಸಿದ್ಧಾರ್ಥ ಅಂತ ಇದ್ರು. ಇಬ್ಬರು ಮಕ್ಕಳು ಕೂಡ ತುಂಬ ಚೆನ್ನಾಗಿ ಓದ್ತಾ ಇದ್ರು. ನಮ್ಮ ಪಟ್ಟಣದಲ್ಲಿ ಮಕ್ಕಳು ಏನಿದ್ದಾರೆ ಅದಕ್ಕಿಂತನೂ ಚೆನ್ನಾಗಿ ಓದ್ತಾ ಇದ್ರು. ಮತ್ತು ತುಂಬ ಸ್ಕಿಲ್ಫುಲ್ ಆಗಿದ್ರು ಮಕ್ಕಳು, ಡ್ರಾಯಿಂಗ್ಗಳನ್ನ ಚೆನ್ನಾಗಿ ಮಾಡ್ತಾಯಿದ್ರು. ಅವನು ನಾ ಇದು ಇಲ್ಲೇ ಒಂದು ದಸರಾ ಕಾಂಪಿಟೇಷನಲ್ಲಿ ಬಂದಾಗ ಅವನಿಗೆ ಫಸ್ಟ್ ಪ್ರೈಸ್ ಕೂಡ ಸಿಕ್ಕಿತ್ತು. ಹಾಗೆ ಮಕ್ಕಳು ತುಂಬ ಟ್ಯಾಲೆಂಟೆಡ್ ಇದ್ದಾರೆ. ಪೇರೆಂಟ್ಸ್ಗಳು ಅದನ್ನು ಗುರುತಿಸಿ ಮಕ್ಕಳನ್ನ ನನ್ನ ಮಗು ನಂತರನೇ ಆಗೋದು ಬೇಡ, ಮುಂದೆ ಅವರು ಒಂದು ಸಾಮಾಜಿಕವಾಗಿ ಒಳ್ಳೆ ಬದುಕನ್ನು ಕಟ್ಕೊಳ್ಳೋದಕ್ಕೆ ಅವ್ರು ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಪೇರೆಂಟ್ಸ್ಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನಾದ್ಮೇಲೆ ನನ್ನ ಮಗನ ನಾನೇ ನೋಡ್ಕೋಬೇಕು. ಅವರಿಗೆ ತನ್ನ ಮಕ್ಕಳಿಗಿಂತ ಆನೆನ ತುಂಬ ಪ್ರೀತಿ ಮಾಡ್ತಾರೆ. ನೆನ್ನೆ ನಾವು ಗುಂಡಪ್ಪ ಅವ್ರನ್ನ ಮಾತಾಡ್ಸಿದ್ವಿ, ಭೀಮಾ ಮಾವುತ ಅವರನ್ನ, ಅವರು ಹಾಗೆ ಹೇಳ್ತಾ ಇದ್ರು, ನಾನು ತುಂಬ ಅಟ್ಯಾಚ್ಮೆಂಟ್ ಇದೆ ಮೇಡಮ್ ಅದು. ನಾವು ಕೇಳಿದ್ವಿ ನೀವು ಯಾಕೆ ನೆಕ್ಸ್ಟ್ ಇದು ಮಾಡಬಾರ್ದು ಅಂತ. ನಾನು ಅದನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ, ನಾನು ಅದನ್ನು ಎಲ್ಲೂ ಬಿಟ್ಟು ಹೋಗೋಕೆ ನಂಗೆ ಮನಸ್ಸೇ ಬರಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಅವರು ಮಕ್ಕಳಿಗಿಂತ ಹೆಚ್ಚು ಪ್ರಾಣಿಗಳ ಜೊತೆ ಒಡನಾಟ ಮಾಡ್ಕೊ ಹೌದು ಒಳ್ಳೇದು, ಆದರೂ ಮಕ್ಳ ಕಡೆನೂ ಒಳ್ಳೆ ಗಮನ ಕೊಟ್ಟು ಅವ್ರಿಗೆ ಒಳ್ಳೆ ಎಜುಕೇಷನನ್ನು ಕೊಟ್ಟರೆ ಅವರು ಮುಖ್ಯವಾಹಿನಿಗೆ ಬರೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಹೇಳ್ತಾ ಹೇಳ್ಕೊಡ್ತೀನಿ ಸರ್.
Thank you madam ನನ್ನ ಜೊತೆ ಮಾತಾಡೋದಕ್ಕಾಗಿ. ನಿಮ್ಮ ಈ ಉಳಿದ ಸಮಯ ಏನಿದೆ ದಸರಾ ಮುಗಿಯೋವರೆಗೆ ಹೇಳಿ.
ಸರ್, ಇನ್ನೊಂದು ವಿಚಾರ ಹೇಳಬೇಕು. ನಮ್ಮ ಮಕ್ಕಳಿಗೇನೆ ಮಕ್ಕಳ ದಸರಾಗೆ ಒಂದು ಅವಕಾಶವನ್ನು ಮಾಡಿಕೊಡ್ತಾರೆ. ಅಲ್ಲಿ ನಮ್ಮ ಮಕ್ಕಳಿಗೆ ಒಂದು ಅರ್ಧ ಗಂಟೆ ಪ್ರೋಗ್ರಾಮ್ ಕೊಡೋದಕ್ಕೆ ಅವಕಾಶ ಇರುತ್ತೆ. ನಮ್ಮ ಬೇರೆ ಬೇರೆ ಶಾಲೆ ಮಕ್ಕಳ ಜೊತೆಗೆ ಇವರು ಕಾಂಪೀಟ್ ಮಾಡಿ ತುಂಬ ಒಳ್ಳೆ ರೆಸ್ಪಾನ್ಸನ್ನು ತಗೊಂಡಿದ್ದಾರೆ. ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೂಡ ಮಾಡ್ತಾರೆ ಅಲ್ಲಿ.
ಇನ್ನೊಂದು ನಾ ಕೇಳಬೇಕು, ನೀವು ಇದ ಅರಮನೆ ಒಳಗೆ ಇರೋದ್ರಿಂದಾಗಿ ದಸರಾವನ್ನು ಹತ್ತಿರದಿಂದ ಗಮನಿಸಿದ್ರಾ?
ಖಂಡಿತವಾಗ್ಲೂ ಇಷ್ಟ ತನಕ ಆಗಿಲ್ಲ, ಸಾಧ್ಯ ಆಗಿಲ್ಲ. ಈ ವರ್ಷ ನೋಡೋಣ, ಅವರು ಕೂಡ ಬಂದಿಲ್ಲ,
ನೀವು ಇಲ್ವಾ ಮೇಡಮ್? ಇಪ್ಪತ್ತು ವರ್ಷದಲ್ಲಿ?
ಒಂದ್ಸಲ ಮಾಡಿದ್ದೆ ನಾನು, ಒಂದು ಸಲ ಅದು ಯಾರೋ ಪಾಸ್ ಕೊಟ್ಟಿದ್ರು.
ಹಾಂ, ಹಾಂ,
ಸೊ ಅವಾಗ ರಾಜ ಇದ್ದಾಯಿತಲ್ಲ, ಅಲ್ಲಿ ಹೋಗಿ ಹೊರಗಡೆ ಅರಮನೆ ಹೊರಗಡೆ ಹೋಗಿ ಅದು ನೋಡ್ಕೊಂಡು ಬಂದ್ವಿ. ಆಮೇಲೆಯಿಂದ ಮತ್ತೆ ಅವಕಾಶ ಸಿಕ್ಕೇ ಇಲ್ಲ, ಒಂದೇ ಸಲ.
ಇನ್ನೂ ಅವಕಾಶ
ನೋಡ್ಬೇಕು ಅಂತ ಅನ್ಸುತ್ತಾ ನಿಮಗೆ?
ಹೌದು ಸರ್, ನೋಡ್ಬೇಕು,
ನೋಡ್ಬೇಕು ಅಂತ ಅನ್ಸೋದಿಲ್ವಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಅನ್ಸುತ್ತೆ.
ಖಂಡಿತವಾಗ್ಲು ನೋಡ್ಬೇಕು.
ಮಕ್ಳ ಜೊತೆಗೆ ನಾವು ನೋಡಿದ್ರೆ ಖುಷಿ ಆಗುತ್ತೆ. ಈ ವರ್ಷ ಏನಾದರೂ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾವು ಹೋಗಿ ನೋಡ್ತೀವಿ.
ನಿಮ್ಗೇನೋ ನೋಡುವ ಆಸೆ ಇದೆಯಾ ಮೇಡಮ್?
ಹೌದು ಸರ್, ಖಂಡಿತ ಇದೆ. ನಮಗೆ ಪಾಸ್
ಯಾರಿಗಿರೋದಿಲ್ಲ ಹೇಳಿ.
ಹೌದು, ನಾಡಹಬ್ಬ ಖಂಡಿತವಾಗ್ಲೂ ನೋಡ್ಬೇಕು ಅಂತ ಆಸೆ ಇದ್ದೇ ಇರತ್ತೆ.
ಪಾಸ್ ದೊರಕಿದ್ರೆ ಖಂಡಿತವಾಗಿ ನೋಡ್ತೀವಿ.
ಸಿಕ್ಕಿದ್ರೆ ಇದೊಂದು ಅವಕಾಶ ನಾವು ಬಳಸ್ಕೊತೀವಿ ಸರ್.
ದಸರಾ ಆನೆಗಳನ್ನ ನೋಡ್ಕೊಳ್ಳುವಂಥ ಮಾವುತರ ಮಕ್ಕಳನ್ನು ಇಲ್ಲಿ ನೋಡ್ಕೊಳ್ತಾರೆ. ಈ ಇರೋ ಸಮಯದಲ್ಲಿ ಅವರಿಗೆ ಪಠ್ಯ ಪಠ್ಯೇತರ ಚಟುವಟಿಕೆಗಳನ್ನ ಹೇಳ್ಕೊಡ್ತಾರೆ. ಅವ್ರಿಗೂ ಕೂಡ ದಸರಾ ನೋಡುವಂಥ ಅವಕಾಶ ಆಗಲಿ ಅನ್ನುವಂಥ ಆರೈಕೆಯೊಂದಿಗೆ ನಮ್ಮ ಆಶಯ ಕೂಡ. ಜೊತೆಗೆ ಈ ಶಾಲೆಯ ಚಿತ್ರಣ ನಾನು ಆಗಲೇ ಹೇಳಿದಾಗೆ ಹಾಡಿಯಿಂದ ಬಂದಂತಹ ಮಕ್ಕಳಿಗೆ ಯಾವ ರೀತಿ ಪಠ್ಯ ಪಠ್ ಚಟುವಟಿಕೆಗಳು ನಡೆಯುತ್ತೆ ಅನ್ನುವಂಥ ಕುತೂಹಲ ನಿಮಗೆ ಇದ್ದಿರ್ಬೋದು. ಸಂಪೂರ್ಣ ವಿವರಣೆಯನ್ನ ಅಧಿಕಾರಿಗಳು, ಶಿಕ್ಷಕರು ಕೊಟ್ಟಿದ್ದಾರೆ. ನಾನು ಕೂಡ ಇಲ್ಲಿನ ಚಿತ್ರಣವನ್ನು ನಿಮಗೆ ತೋರಿಸಿದ್ದೀನಿ. ನಿಮಗೂ ಕೂಡ ಈ ಕಂಟೆಂಟ್ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೇನೆ. ನಮ್ಮನ್ನು ಫಾಲೋ ಮಾಡಿ ಇನ್ಸ್ ಯೂಟ್ಯೂಬ್ನಲ್ಲಿ. ಅದೇ ರೀತಿ ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ನಲ್ಲೂ ಫೇಸ್ಬುಕ್ನಲ್ಲೂ ಕೂಡ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀವಿ. ಅಲ್ಲೂ ಕೂಡ ಲೈಕ್ ಮಾಡಿಕೊಂಡು ಫಾಲೋ ಮಾಡ್ಕೊಂಡು ನಮಗೆ ಸಹಕಾರ ಕೊಡಿ ಅಂತ ಕೇಳ್ತಾ ಈ ಕಂಟೆಂಟ್ನ ಇಲ್ಲಿಗೆ ಮುಗಿಸ್ತೀನಿ. ಮುಂದೆ ಮತ್ತೊಂದು ಎಪಿಸೋಡ್ ಜೊತೆಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.